ರೋಟರಿ ಕ್ಲಬ್ mangalore ಸೆಂಟ್ರಲ್ ಮತ್ತು Rotary Act Club Mangaluru City ಸಂಸ್ಥೆಯ ಸಂಯುಕ್ತ ಆಶ್ರಯದಲ್ಲಿ ಮಂಗಳೂರಿನಲ್ಲಿ ಆಯೋಜಿಸಲಾದ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ವಾರ್ಷಿಕ ರೋಟರಿ ವಂದನಾ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತ ಐದನ್ನ ಉದ್ಯಮಿ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ತಮ್ಮದಾಗಿಸಿಕೊಂಡಿದ್ದಾರೆ.
ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಪ್ರಶಸ್ತಿಯನ್ನ bengaluru ನಗರ ಮೂಲದ ಖ್ಯಾತ ಹೋಟೆಲ್ ಉದ್ಯಮಿ ಹಾಗೂ ಎಂಆರ್ಜಿ ಸಮೂಹ ಸಂಸ್ಥೆಗಳ ಅಧ್ಯಕ್ಷರಾದ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿಯವರು ಆತಿಥ್ಯ ಉದ್ಯಮ ಕ್ಷೇತ್ರದಲ್ಲಿ ಸಾಧಿಸಿದ ಅಮೂಲ್ಯ ಸಾಧನೆ ಮತ್ತು ಸಮಾಜಕ್ಕೆ ನೀಡಿದ ಅನುಪಮ ಸೇವೆ ಹಾಗೂ ಸಾಧಿಸಿದ ಗಣನೀಯ ಗಮನಾರ್ಹ ಜೀವಮಾನ ಸಾಧನೆಯನ್ನ ಪರಿಗಣಿಸಿ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಯಿತು. ಈ ಪ್ರಶಸ್ತಿಯು ಪ್ರಶಸ್ತಿ ಫಲಕ, ಪ್ರಶಸ್ತಿ ಪ್ರಮಾಣ ಪತ್ರ ಮತ್ತು ಸ್ಮರಣಿಕೆಯನ್ನು ಒಳಗೊಂಡಿದೆ. ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ಉದ್ಯಮಿ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ಅವರು, ಈ ವಂದನಾ ಪ್ರಶಸ್ತಿ ಇದುವರೆಗೂ ಸಿಕ್ಕಿದ ಪ್ರಶಸ್ತಿಗಳಲ್ಲಿ ಬಹಳ ಶ್ರೇಷ್ಠವಾದದ್ದು ಎಂದು ಭಾವಿಸುತ್ತೇನೆ. ಅದೆಷ್ಟೋ ಜನರ ಸಾಧನೆಗಳು ನನ್ನ ಕನಸಿನ ಜೊತೆ ಸೇರಿಕೊಂಡಿತ್ತು. ಕಷ್ಟದ ಸಮಯ ಅನೇಕ ಸವಾಲುಗಳನ್ನು ಸ್ವೀಕರಿಸಿ ಬದುಕಿನಲ್ಲಿ ಗೆಲುವಿಗೆ ಕಾದು ಕುಳಿತಿದ್ದೆ. ಅದೃಷ್ಟದ ಜೊತೆ ಪ್ರಯತ್ನಗಳು ಸೇರಿದಾಗ ಮಾತ್ರ ಸಾಧನೆಯಾಗಿ ಪರಿವರ್ತನೆಯಾಗಲು ಸಾಧ್ಯ ಎಂದು ಸಂತಸವನ್ನ ವ್ಯಕ್ತಪಡಿಸಿದ್ರು.
ನನ್ನ ಇವತ್ತಿನ ಈ ಒಂದು ಪರಿಚಯ ಮತ್ತು ಈ ಒಂದು ವಂದನಾ ಪ್ರಶಸ್ತಿ ನನಗೆ ಈವರೆಗೆ ಬಂದಂಥ ಅವಾರ್ಡ್ಗಳಲ್ಲಿ ಇವತ್ತಿನ ಅವಾರ್ಡು ಬಹು ಭಾಳ ಶ್ರೇಷ್ಠವೆಂದು ನಾನು ಭಾವಿಸ್ತಾ ಇದ್ದೇನೆ. ಜನರ ಸಾಧನೆಗಳು, ಅವರ ಬದುಕಿನ ಸಾರ್ಥಕತೆಯು ನನ್ನಲ್ಲಿ ಒಂದು ಕನಸುಗಾರನಾಗಿ ಕಂಡಿತು. ನಾನು ಕೂಡ ಒಂದು ಸಾಧನೆಯನ್ನು ಮಾಡಬೇಕು, ಈ ಮಣ್ಣಿಗೆ ಮತ್ತು ಈ ಜನತೆಗೆ ನನ್ನ ಋಣವನ್ನು ತೀರಿಸಬೇಕು ಅಂತೇಳಿ ನನ್ನ ಪಯಣವನ್ನು ಸಾವಿರದ ಒಂಬೈನೂರ ಎಂಬತ್ತ ಮೂರನೇ ಇಸ್ವಿಗೆ ಬೆಂಗಳೂರಿನತ್ತ ತೆಗೆದುಕೊಂಡು ಹೋದೆ. ಕಷ್ಟದ ಸಮಯ, ಅನೇಕ ಸವಾಲುಗಳನ್ನು ಸ್ವೀಕರಿಸಿ ನನ್ನ ಬದುಕಿನಲ್ಲಿ ಒಂದಲ್ಲ ಒಂದು ದಿನ ಅವಕಾಶ ಬರ್ತದೆ ಅಂತೇಳಿ ಕಾದು ಕೂತ್ಕೊಂಡೆ. ಹಾಗೆ ಸಾಧನೆಯ ಮಾರ್ಗ ಸುಲಭವಲ್ಲ, ಅದರ ಕಠಿಣ ಪರಿಶ್ರಮ ಮತ್ತು ಪ್ರಾಮಾಣಿಕತೆ ಎಂದಿಗೂ ವ್ಯರ್ಥವಾಗಲ್ಲ ಅನ್ನುವ ಒಂದು ಜೀವನದಲ್ಲಿ ನನಗೆ ಕಲಿಸಿದ ಪಾಠ.
ಇನ್ನು ಈ ಸಮಾರಂಭದಲ್ಲಿ ರೋಟರಿ ಸಂಸ್ಥೆಯ ಅಧ್ಯಕ್ಷ ಬ್ರಿಯಾನ್ ಪಿಂಟೋ, ರೋಟರಾಕ್ಟ್ ಮಂಗಳೂರು ಸಿಟಿಯ ಅಧ್ಯಕ್ಷ ಬಿದ್ದಪ್ಪ ಬಿಎ, ರೋಟರಿ ಜಿಲ್ಲಾ ಮೂರು ಸಾವಿರದ ನೂರ ಎಂಬತ್ತೊಂದರ ಸಹಾಯಕ ಗವರ್ನರ್ ಕೃಷ್ಣ ಹೆಗ್ಡೆ, ರೋಟರಾಕ್ಟ್ ಜಿಲ್ಲಾ ಪ್ರತಿನಿಧಿ ಸಂಜಯ್ ಆರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.